ಇದೇ ತಿಂಗಳಲ್ಲಿ ಚುನಾವಣೆ ನಿಗದಿಯಾಗಿದೆ. ಚುನಾವಣೆಯಲ್ಲಿ ಮಹಿಳೆಯ ಪ್ರತಿನಿಧಿಗಳಿಗೆ ಹೆಚ್ಚಿನ ಅವಕಾಶ ನೀಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದು ಮಹಿಳೆಯರ ಒಕ್ಕೂಟ, ಅವರು ಸ್ವಾಭಿಮಾನದ ಒಕ್ಕೂಟ ಸ್ವಾಮಿ. ಆ ಭ್ರಷ್ಟಾಚಾರ ನಡೆಸೋಕೆ ಬರ್ತಾ ಇದ್ದಾರೆ ಹೊರತುನು ಅವರು ಮಹಿಳೆಯರು ದರ್ಬಾರ್ ಮಾಡಲಿ. ಲಕ್ಷಾಂತರ ರೈತ ಗ್ರಾಮೀಣ ಮಹಿಳೆಯರ ಜೀವನಾಡಿಯಾಗಿರುವ ಸ್ವಾಭಿಮಾನದ ಬದುಕನ್ನು ನೀಡಿರುವ ಹಾಲು ಒಕ್ಕೂಟದಲ್ಲಿ ದಿನೇ ದಿನೇ ರಾಜಕೀಯ ವ್ಯಕ್ತಿಗಳ ಒಂದು ದರ್ಬಾರು, ತುಘಲಕ್ ದರ್ಬಾರು ಹೆಚ್ಚಾಗ್ತಾ ಇದೆ. ಇನ್ನೇನು ಮೇ ತಿಂಗಳು, ಇದೇ ತಿಂಗಳಲ್ಲಿ ಚುನಾವಣೆ ನಿಗದಿಯಾಗಿದೆ. ಆ ಒಂದು ಚುನಾವಣೆ ನಿಗದಿಯಾಗಿರೋದ್ರಿಂದ ನಮ್ಮ ಚುನಾವಣೆ ಅಧಿಕಾರಿಗಳಾದ ಡಾಕ್ಟರ್ MR Ravi ಸಾಹೇಬರನ್ನು ಮತ್ತು ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ರೈತ ಸಂಘದಿಂದ. ಇದು ಮಹಿಳೆಯರ ಜೀವನಾಡಿಯಾಗಿರುವುದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ನೀಡಿರುವ ಸಂವಿಧಾನದ ಅಡಿಯಲ್ಲಿ 60% ಈ ಒಂದು ಚುನಾವಣೆಯಲ್ಲಿ ಮಹಿಳೆಯ ಪ್ರತಿನಿಧಿಗಳಿಗೆ ಹೆಚ್ಚಿನ ಅವಕಾಶ ನೀಡಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಹಾಲು ಉತ್ಪಾದನೆ ಮಾಡಬೇಕಂದ್ರೆ ಏನು ಕಷ್ಟ ಇದೆ ಗ್ರಾಮೀಣ ಪ್ರದೇಶಗಳಲ್ಲಿ. ಮೇವು ಸಿಕ್ಕಿದೆ ನೀರು ಸಿಗಲ್ಲ, ನೀರು ಸಿಕ್ಕಿದೆ ಹಿಂಡಿ ಬೂಸ ಗಗನಕ್ಕಾಗ್ತದೆ. ಇಂತಹ ಪರಿಸ್ಥಿತಿಯಲ್ಲಿ 1 ಲೀಟರ್ ಹಾಲು ಉತ್ಪಾದನೆ ಮಾಡಬೇಕಾದ್ರೆ 30ರಿಂದ 33 ರೂಪಾಯಿ ಖರ್ಚು ಬರ್ತಾ ಇದೆ. ಅದರಲ್ಲೂ ಸಹ ನಾವು ಕಷ್ಟಪಟ್ಟು ಎತ್ಕೊಂಡು ಡೈರಿಗಳಿಗಾಗಿ ನೋ ಪೇಮೆಂಟು, ಆ ಪೇಮೆಂಟ್, ಈ ಪೇಮೆಂಟ್ ಅಂತ ಅದು ಹಗಲು ದರೋಡೆ ಆಗ್ತಾ ಇದೆ. ಇನ್ನೊಂದಾಗಿ ಇವತ್ತು ಹಾಲು ಒಕ್ಕೂಟ ಮಹಿಳೆಯರ ಒಕ್ಕೂಟ, ಅದು ಇದು ರಾಜಕೀಯ ವ್ಯಕ್ತಿಗಳ ಒಕ್ಕೂಟ ಅಲ್ಲ, ಇದು ಯಾವುದೇ ಶಾಸಕರಾಗಲಿ ಜನಪ್ರತಿನಿಧಿಗಳ ಒಕ್ಕೂಟ ಅಲ್ಲ, ಇದು ಮಹಿಳೆಯರ ಒಕ್ಕೂಟ, ಅವರು ಸ್ವಾಭಿಮಾನದ ಒಕ್ಕೂಟ ಸ್ವಾಮಿ. ಅದಕ್ಕೋಸ್ಕರ ನಾವು ನಮ್ಮ ಚುನಾವಣಾ ಅಧಿಕಾರಿಗಳನ್ನು ಮತ್ತು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು 60% ಮಹಿಳಾ ಗ್ರಾಮೀಣ ಮಹಿಳೆಯರಿಗೆ ಈ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶ ನೀಡಿ ಅವರ ಅವಿರೋಧವಾಗಿ ಆಯ್ಕೆ ಮಾಡುವ ಮುಖಾಂತರ ಪ್ರಥಮ ಬಾರಿಗೆ ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ಜೊತೆಗೆ ಇವತ್ತು ಹಾಲೇ ಹಾಕಿಲ್ಲ ಯಾರು ಕೆಲವರು, ಯಾಕಂದ್ರೆ ಇವತ್ತು ಯಾರು ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ರೆ ಅವ್ರು ಹಾಲು ಹಾಕ್ತಾ ಇಲ್ಲ, ಹಸು ಕಟ್ಟಿಲ್ಲ, ಮೇವು ಹಾಕಿಲ್ಲ, ಗಂಜಲ ಎತ್ತಿಲ್ಲ, ಸಗಣಿ ಎತ್ತಿಲ್ಲ, ಹಾಲು ಕರೆಯುವಾಗ ಹಿಂದಿಂದ ಕಾಲಿಂದ ಒಚ್ಕೊಂಡಿಲ್ಲ. ಆದರೆ ಇವತ್ತು ಯಾವತ್ತೂ ನಾವು ಸದಸ್ಯತ್ವ ಹೊಂದಿದ್ದೀವಿ ಅಂತ ಹೇಳ್ಬಿಟ್ಟು ಏಕಾಏಕಿ ನೇರವಾಗಿ ನಾವು ಸ್ಪರ್ಧೆ ಮಾಡ್ತೀವಿ, ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಂತ ಕೇಳ್ತಿರಲ್ಲ, ಅದೆಲ್ಲಾಗಲ್ಲ. ಈ ಚುನಾವಣೆಯಲ್ಲಿ ಪಾರದರ್ಶಕವಾಗಿ ನಡೀಬೇಕು. ಯಾವುದೇ ಅಧ್ಯಕ್ಷರಿರ್ಬೋದು, ಅವರು ನಿರ್ದೇಶಕರು ನೀಡುವಂತಹ ಆಶೆ ಆಕಾಂಕ್ಷೆಗಳನ್ನು ಕೈ ಬಿಡಬೇಕು. ಮಹಿಳಾ ಪ್ರತಿನಿಧಿಗಳಿಗೆ ಅವಕಾಶ ನೀಡುವಂತೆ ನೀವು ಸಹ ಒತ್ತಡ ಹಾಕಬೇಕು. ಯಾಕಂದರೆ ಮಹಿಳೆಯರಿಲ್ಲದೆ ಹಾಲು ಉತ್ಪಾದನೆ ಆಗಲು ಸಾಧ್ಯನೇ ಇಲ್ಲ. ಆ ಮಹಿಳೆಯರ ಕಷ್ಟದ ಬೆವರ ಹನಿನೇ ಇವತ್ತು ಡೈರಿಗೆ 10ರಿಂದ 12 ಲಕ್ಷ ಲೀಟರ್ ಹಾಲು ಬರ್ತಾ ಇದೆ ಹೊರತುನು ಯಾವುದೇ ರಾಜಕಾರಣಿ ಮನೆಯಲ್ಲಿ ಎಷ್ಟು ಹಸುಗಳಿದೆ ನೋಡ್ಸ್ರಿ ನಡ್ರಿ. ಇವತ್ತು ಸಂಭಾಷಣೆ ಮಾಡಿ ಯಾವ ನಿರ್ದೇಶಕರಲ್ಲಿ ಇವತ್ತು ಜಯಸಿಂಹ ಕೃಷ್ಣಪ್ಪನವರೊಬ್ಬರು ಬಿಟ್ಟರೆ ಇನ್ನು ಯಾರೂ ಸಹ ಈ ಒಂದು ಹಾಲು ಒಕ್ಕೂಟದಲ್ಲಿ ಆ ಭ್ರಷ್ಟಾಚಾರ ನಡೆಸೋಕ್ಕೆ ಬರ್ತಾ ಇದ್ದಾರೆ ಹೊರತುನು ಯಾವುದೇ ರೀತಿಯ ಮಹಿಳೆಯರಿಗಾಗಲಿ ಒಕ್ಕೂಟ ಉಳಿಸಲಾಗ್ತಾ ಇಲ್ಲ. ಅದರಲ್ಲಿ ನೀವು ಪಾರ್ಟಿ ಅದೆಲ್ಲ ಬೇಡ, ನಮ್ಗೆ ಬೇಕಾಗಿರೋದಿಷ್ಟೇ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದ ಅಡಿಯಲ್ಲಿ ಮಹಿಳೆಯರಿಗೆ ಹಾಲು ಒಕ್ಕೂಟದಲ್ಲಿ 60% ಈ ಒಂದು ಅವಕಾಶ ನೀಡುವ ಜೊತೆಗೆ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಬೇಕು. ಯಾಕಂದರೆ ಇವತ್ತೆಲ್ಲರೂ ಎಲ್ಲ ತಾಲೂಕುಗಳು ಇಬ್ಬಿಬ್ಬರಿದ್ದಾರೆ, ಒಬ್ಬೊಬ್ಬ ಮಹಿಳೆಯರನ್ನು ಕೊಡಿ, ಅವರು ಮಹಿಳೆಯರು ದರ್ಬಾರ್ ಮಾಡಲಿ, ಅವರ ಒಕ್ಕೂಟ ಯಾವ ರೀತಿ ಉಳಿಸ್ತಾರೋ ನೋಡೋಣ. ಯಾಕಂದರೆ ಇವತ್ತು ಮಹಿಳೆಯರ ಕೈಗೆ ರಾಜ್ಯ ಕೊಟ್ಟರೆ ರಾಜ್ಯ ಯಾವುದು ಸಮೃದ್ಧವಾಗಿ ಬೆಳೀತದೆ. ಅದೇ ರೀತಿ ಹಾಲು ಒಕ್ಕೂಟವನ್ನು ಕೊಡೋಣ. ಹಾಲು ಒಕ್ಕೂಟದ ಭ್ರಷ್ಟಾಚಾರ ಮತ್ತು ತೊಗ್ಲಕ್ ದರ್ಬಾರ್ಗೆ ಕಡಿವಾಣ ಹಾಕಬೇಕಂದ್ರೆ ಮಾನ್ಯ ಚುನಾವಣಾ ಅಧಿಕಾರಿಗಳು 6 ತಾಲೂಕುಗಳಲ್ಲಿ 6 ಮಹಿಳಾ ಪ್ರತಿನಿಧಿಗಳಿಗೆ ಅವಕಾಶ ನೀಡುವ ಮುಖಾಂತರ ಹಾಲು ಒಕ್ಕೂಟವನ್ನು ಉಳಿಸಬೇಕಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಒತ್ತಾಯ ಮಾಡುವ ಮುಖಾಂತರ ಲಕ್ಷಾಂತರ ಗ್ರಾಮೀಣ ಮಹಿಳೆಯರ ಜೀವನಾಡಿಯಾಗಿರುವ ಒಕ್ಕೂಟವನ್ನು ಉಳಿಸಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.